So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅಂಡ್ ಈ ಪ್ರೋಮೋ ನೋಡಿದ್ರೆ ಒಂದಂತೂ ವಿಷಯ ಕ್ಲಿಯರ್ ಆಗುತ್ತೆ. ಇವಾಗ ಬಿಗ್ ಬಾಸ್ ಮಾಡಿರುವಂಥ ಎಲ್ಲ ಸ್ಪರ್ಧಿಗಳ ಕಣ್ಣು ಗಿಲ್ಲಿ ಮೇಲಿದೆ. ಯಾಕಪ್ಪ ಅಂದ್ರೆ ಈ ರೇಸಲ್ಲಿ ತುಂಬಾ ಮುಂದೆ ಇದ್ದಾರೆ. ಹಾಗಾಗಿ ಜೊತೆಗೆ ಕ್ಯಾಪ್ಷನ್ ತುಂಬಾ ನಗು ಬರೋ ರೀತಿ ಇದೆ. ಏನಕ್ಕಪ್ಪ ಅಂದ್ರೆ ನಿಜವಾಗ್ಲೂ ಗಿಲ್ಲಿ ತುಂಬಾ ಸಿಲ್ಲಿನ ಅಂತ ಕ್ವಶನ್ ಮಾರ್ಕ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿರುವಂಥದ್ದು. ಗೈಸ್, ನಿಮ್ಗೆ ಅನ್ಸುತ್ತಾ ಗಿಲ್ಲಿ ಸಿಲ್ಲಿ ಅಂತ? ಆ ಥರ ಯಾರಾದರೂ ಅನ್ಕೊಂಡಿರೋ ಅಂದ್ರೆ ಅವ್ರ ಕತೆ ಮುಗೀತು ಅಂತಾನೆ ಅರ್ಥ. ಯಾಕಂದ್ರೆ ಗಿಲ್ಲಿ ತುಂಬಾ ಚೆನ್ನಾಗಿ ಈ ಬಿಗ್ ಬಾಸ್ ಮೇಲೆ ತನ್ನ ಆಟನ ಆಡ್ಕೊಂಡು ಹೋಗ್ತಾ ಇದಾರೆ. ಅದಕ್ಕೇನೆ ಇಷ್ಟೊಂದು ಜನ ಪ್ರೀತಿಗಳ ಸಂಪಾದನೆ ಮಾಡ್ತಿರುವಂಥದ್ದು. ತುಂಬಾ ಜನಕ್ಕೆ ಸಿಲ್ಲಿ ಅಂತ ಅನ್ಸ್ಬೋದು, ಆದ್ರೆ ಆ ಮಾತುಗಳ ಹಿಂದಿನ ಅರ್ಥಗಳು ತುಂಬಾ ಜನಕ್ಕೆ ಅರ್ಥ ಆಗಿಲ್ಲ. ಅದನ್ನ ಅರ್ಥ ಮಾಡ್ಸೋಣ. ಅಂಡ್ ಜೊತೆಗೆ ಈ ಪ್ರೋಮೋದಲ್ಲಿ ಸಖತ್ತಾಗಿ ಇರುವಂತ ವಿಷಯಗಳು ಕೂಡ ಇದೆ, ಅದನ್ನ ಡೀಟೇಲ್ ಎಕ್ಸ್ಪ್ಲೇನ್ ಮಾಡೋಣ. ಇವಾಗ ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಆಗಿ ಮಾತಾಡೋಣ ಬನ್ನಿ.
ಗಿಲ್ಲಿ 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 ಗಿಲ್ಲಿ.
ಯಾಕಪ್ಪ?
ಕಾಮಿಡಿ ಬೇರೆ, ನಿಮ್ಮನ್ನ ಚೀಪ್ ಮಾಡೋದು, ಕಂಡಮ್ ಮಾಡೋದು ಬೇರೆ.
ನಯ ನಾಜೂಕು ಅನ್ನೋದ್ ಕಲ್ತ್ಕೊಳ್ಳಿಲ್ಲ, ಪರಿಜ್ಞಾನ ಇಲ್ಲ.
ಹ್ಮ್.
ನಿನಗೆ ಇಲ್ಲ, ಅದು ಬೇರೆ ಪ್ರಶ್ನೆ.
ಒಂದು ಒಳ್ಳೇದು ನಿನ್ ಬಗ್ಗೆ ಮಾರ.
ನಿನ್ ಬಗ್ಗೆ ತುಂಬಾ ಒಳ್ಳೇದ್ ಮಾತಾಡ್ತಾರೆ ಕಣಪ್ಪ.
ನೀನು ಬೇರೆಯವ್ರ ಕಾಲ ಎಳಿದೆ ತೋರ್ಸು ನೀನು ಏನು ಅಂತ.
ಮಾಡಿದಕ್ಕೆ ಕಣೆ ಕಿಚನ್ ಚಪ್ಪಳೆ ಬಂದಿರೋದು.
ನನ್ನ ಬಗ್ಗೆ ಏನನ್ನು ಮಾತಾಡಬಾರ್ದು.
ಇಲ್ಲ, ನಾ ಮಾತಾಡ್ತೀನಿ.
ನೀನು ಬೇರೆಯವ್ರನ್ನ ಇದು ಮಾಡ್ಕೊಂಡು ಮಾಡ್ಬೇಡ ಗಿಲ್ಲಿ.
ಸರಿಯಾ?
Wow Dhruvanth,
ನೀನು ತಗೋಬೇಡ footage.
Gilli
Big boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
for the first time at least ಸ್ವಲ್ಪ ಕಿರ್ಚುತ್ತಿರುವಂಥ ಸ್ವಲ್ಪ ಸೀರಿಯಸ್ ಆಗಿರೋ ರೀತಿ ಕಾಣಿಸಿದಾರೆ ಗಿಲ್ಲಿ ಅಂತಾನೆ ಹೇಳ್ಬೋದು. ಆ್ಯಂಡ್ ಇಲ್ಲಿ ಎಷ್ಟೋ ಜನ ಇನ್ನೂ ಕೂಡ ಗಿಲ್ಲಿ ಆಟನ ಡಿಕೋಡ್ ಮಾಡೋಕ್ಕಾಗಿಲ್ಲ ಅಂತ ಅನ್ಸುತ್ತೆ. ಗೈಸ್, ನಿಮ್ಗೆ ಆನೆಸ್ಟ್ ಆಗಿ ನಿಮ್ಮನ್ನು ಕೇಳ್ತೀನಿ, ಗಿಲ್ಲಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆ ವ್ಯಕ್ತಿ ಮಾಡ್ತಿರೋದು ತಪ್ಪು ಅಂತ ಅನ್ಸುತ್ತಾ? ಆ್ಯಂಡ್ ಇವಾಗ ತುಂಬ ಜನ ಅಂತಾರೆ ಟಾಂಟ್ ಕೊಡ್ತಿದ್ದಾರೆ, ಕಾಲು ಎಳೆಯುವಂಥದ್ದು, ಇನ್ನೊಬ್ಬರನ್ನ ಉರ್ಸುವಂಥದ್ದು, ಇದೇ ಕಾಮಿಡಿನ ಅಂತ ಕೂಡ ತುಂಬ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಕೆಲವು ಅರ್ಥಗಳು ಕೂಡ ಇದೆ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಬಟ್ ಇದನ್ನೆಲ್ಲ ನೋಡ್ತಿರೋ ನಿಮಗೆ ಗಿಲ್ಲಿ ಬಗ್ಗೆ ಅನ್ಸುತ್ತೆ? ನನಗೆ ಪರ್ಸ್ನಲಿ ಗಿಲ್ಲಿ ಅವ್ರ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಇದೆ, because ಅವ್ರು ಆಟ ಆಡ್ತಿರುವಂಥ ರೀತಿ ನೋಡಿ. ಬಟ್ ಅದರಲ್ಲೂ ಕೂಡ ಕೆಲವೊಂದು ವಿಷಯಗಳು ಕೂಡ ಇದೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲಿ ತಪ್ಪಾಗ್ತಿರ್ಬೋದು, ಯಾವ್ದನ್ನ ಸರಿ ಮಾಡ್ಕೋಬೋದು, ಏನು ಕತೆ, ಅದ್ರ ಬಗ್ಗೆ ಮಾತಾಡೋಣ. ಬಟ್ ಏನಪ್ಪ ಅಂದರೆ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ ಏನಾದ್ರು ಗಿಲ್ಲಿ ಇರಲಿಲ್ಲ ಅಂದಿದ್ರೆ ಏನು ಕತೆ ಆಗ್ತಾ ಇತ್ತು? I think ಈ ಬಿಗ್ ಬಾಸ್ ಮೇಲೆ ಯಾರು ಎಂಟರ್ಟೈನ್ಮೆಂಟ್ನ ಮಾಡ್ತಿದ್ದಾರೆ ಅಂದ್ರೆ, I think ಅಲ್ಲ, ಖಂಡಿತವಾಗ್ಲೂ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಗಿಲ್ಲಿ ಒಬ್ಬರೇ ಅಂತಲೇ ಹೇಳ್ಬೋದು. ಯಾಕಂದ್ರೆ ಲೈವಲ್ಲೂ ಕೂಡ ವ್ಯಕ್ತಿ ಬಿಡಲ್ಲ, ಎಪಿಸೋಡ್ ಬಿಟ್ಬಿಡಿ, ಲೈವಲ್ಲಿ ಎಷ್ಟು ಅವರ್ ಇರುತ್ತೆ ಅಲ್ಲೂ ಕೂಡ ನಮ್ಮನ್ನು ನಗ್ಸ್ತಿರ್ತಾರೆ. ಇನ್ಫ್ಯಾಕ್ಟ್ ಇಲ್ಲಿ ಈಗ ಇಷ್ಟೆಲ್ಲ ಎಗ್ರಾಡ್ತಿದಾರಲ್ಲ, ಇವರೇ ಕುತ್ಕೊಂಡು ಗಿಲ್ಲಿ ಮಾತನ್ನ ಕೇಳಿಸ್ಕೊಂಡು ನಕ್ಕು ನಕ್ಕು ಸಾಕಾಗುತ್ತೆ. ಆ ಲೆವೆಲ್ಗೆ ಎಂಟರ್ಟೈನ್ಮೆಂಟು ನಗು ಬರ್ತಿರುವಂಥದ್ದು ಯಾರಪ್ಪ ಅಂದ್ರೆ ಗಿಲ್ಲಿ. ಬಟ್ ನನಗೆ ಶಾಕ್ ಆಗೋದು ಹೆಂಗ್ ಗೊತ್ತಾ, ಇವ್ರುಗಳೇ ಕೂತಿರ್ತಾರೆ, ಇವರೇ ಚೆನ್ನಾಗಿರ್ತಾರೆ, ಇವರೇ ಚೆನ್ನಾಗಿ ಮಾತಾಡ್ತಿರ್ತಾರೆ. ಗಿಲ್ಲಿ ತಮಾಷೆ ಮಾಡ್ಬೇಕಾದ್ರೆ, ಏನಾದ್ರು ಫನ್ ಮಾಡ್ಬೇಕಾದ್ರೆ, ಕಾಲೆಳಿಬೇಕಾದ್ರೆ, ತಾನು ಕಾಲೆಳ್ಸ್ಕೋಬೇಕಾದ್ರೆ ಎಲ್ಲ ಟೈಮಲ್ಲೂ ಕೂಡ ನಗ್ತಾರೆ, ಚೆನ್ನಾಗಿರ್ತಾರೆ. ಬಟ್ ಕೆಲವೊಂದು ವಿಷಯ ಅವ್ರಿಗಂತ ಬಂದಾಗ ಮಾತ್ರ ಸೀರಿಯಸ್ ಆಗ್ತಾರೆ. ಯಾಕೆ ಇವ್ರು ಗಿಲ್ಲಿ ಬಗ್ಗೆ ಮಾತಾಡಿದಾಗ ಅದು ಯಾಕೆ ಸೀರಿಯಸ್ ಆಗಲ್ಲ? ಆ್ಯಂಡ್ ಗಿಲ್ಲಿ ಯಾವಾಗಲೂ ಕೂಡ ಅದನ್ನು ಸೀರಿಯಸ್ ಆಗಿ ತಗೊಂಡು ನೆಗೆಟಿವ್ ಆಗಿ ಮಾಡೋಕೆ ಹೋಗಲ್ಲ. ಅದನ್ನು ತಮಾಷೆಗೆ ತಾನು ಕಾಲು ಎಳೆಯುವಾಗೆ ನೀವು ಕಾಲು ಎಳ್ರಪ್ಪ, ನಂಗೆ ಏನೂ ಪ್ರಾಬ್ಲಮ್ ಇಲ್ಲ, ತಮಾಷೆ ತರಲೆ ಏನಾರ ಮಾಡ್ಕೊಳ್ಳಿ, ಎಂಟರ್ಟೈನ್ಮೆಂಟ್ ಮಾಡೋ ರೀತಿ ಇರುವಂಥದ್ದು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಆನೆಸ್ಟ್ ಆಗಿ ಹೇಳಿ ಕಮೆಂಟ್ ಸೆಕ್ಷನ್ಲಿ ನೋಡೋಣ. ಜೊತೆಗೆ ಈ ಪ್ರೋಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ ಆ್ಯಂಡ್ ಕೆಲವು ಸ್ಪರ್ಧಿಗಳ ವಿಷಯಗಳು ಕೂಡ ಮಾತಾಡೋದಿದೆ, ಮಾತಾಡೋಣ ಬನ್ನಿ. ಪ್ರೋಮೋ ನೋಡ್ತಾನೆ ರಿಯಾಕ್ಷನ್ ಕೊಡ್ತಾ, ಓಕೆನಾ?
ಗಿಲ್ಲಿ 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 ಗಿಲ್ಲಿ.
ಆ್ಯಂಡ್ ಇದನ್ನ ಯಾವ ಇದಕ್ಕೋಸ್ಕರ ಹೇಳಿದಾರೆ ಅಂತ ಗೊತ್ತಿಲ್ಲ, ಬಟ್ ಇವ್ರು ಹೇಳುವಂಥ ರೀತಿಗಳನ್ನ ನೋಡಿದಾಗ ಏನು ಗಿಲ್ಲಿ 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 ಅನ್ನೋದು ಬರ್ತಿದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಯಾವಾಗಲೂ ಗಿಲ್ಲಿ ಗಿಲ್ಲಿ ಅನ್ನೋದು ಬರ್ತಾ ಇರ್ಬೋದು, ಅಥವಾ ಗಿಲ್ಲಿ ಕಂಡ್ರೆ ಇವ್ರಿಗೆ ಸ್ವಲ್ಪ ಆಗ್ತಾನೆ ಆಗ್ದೇನೆ ಕೂಡ ಇರ್ಬೋದು. ಇವಾಗ ಹೆಂಗ್ ಗೊತ್ತಾ, ಈ ಸೀಸನ್ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಇವರಿಬ್ರು ಕಾಂಬೋ ಸಖತ್ ವರ್ಕ್ ಆಗಿದೆ. ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಬಟ್ ಇಬ್ರು ಕೂಡ ಈ ಸೀಸನ್ ಮೇನ್ ಪಿಲ್ಲರ್ ಕೂಡ ಕಾಣಿಸ್ಕೊಂಡಿದ್ದಾರೆ. ಅಶ್ವಿನಿ ಗೌಡ ಅವ್ರಿಗೆ ಏನಾದ್ರು ಈ ಸೀಸನ್ ಒಳ್ಳೆ ರೀತಿ ಆಟ ಆಡ್ಬಿಟ್ಟಿರಂತೂ ಇನ್ನೂ ಸಖತ್ತಾಗಿರುವಂಥದ್ದು. ಅವ್ರು ಮ್ಯಾನಿಪುಲೇಟ್ ಮಾಡುವಂಥದ್ದು ಜಾಸ್ತಿ ಆಗಿದೆ, ಜೊತೆಗೆ ಈಗೋ ತುಂಬಾ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಬಟ್ ಏನಪ್ಪಾ ಅಂದ್ರೆ ಆಟಕ್ಕೆ ತಕ್ಕಂತೆ ಆಟ ಆಡಿದ್ರೆ ಸಖತ್ತಾಗಿರುವಂಥದ್ದು. ಬಟ್ ಕೆಲವು ಕೆಲವಂತಲ್ಲ ತುಂಬಾ ವಿಷಯಗಳು ತಪ್ಪುಗಳನ್ನ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಬಟ್ ಸುದೀಪ್ ಅಣ್ಣಂತೂ ಕ್ಲಾಸ್ ತಗೋತಿಲ್ಲ, ಅವ್ರು ತಗೋತಾರೆ ಅಂತ ಕೂಡ ನಂಬಿಕೆ ನನಗಂತೂ ಇಲ್ಲ. ಯಾಕಂದ್ರೆ ಪ್ರತಿ ವಾರ ನಾವು ನಂಬಿಕೆ ಇಟ್ಕೊಂಡು ಏನೋ ಕ್ಲಾಸ್ ತಗೋತಾರೆ, ಬುದ್ಧಿವಾದ ಹೇಳ್ತಾರೆ, ಅದನ್ನ ತಿಳ್ಕೊಂಡು ಅಶ್ವಿನಿ ಗೌಡರು ಅವ್ರು ಸರಿ ಮಾಡ್ಕೊಂಡು ಒಳ್ಳೆ ರೀತಿ ಆಟ ಆಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾನೆ ಇದೀವಿ. ಬಟ್ ಬಿಗ್ ಬಾಸ್ ಅವ್ರು ಕೂಡ ಅದನ್ನ ಮಾಡೋಕೆ ಇಷ್ಟ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಅಶ್ವಿನಿ ಗೌಡರು ಇದೇ ರೀತಿ ಹೋದ್ರೆ ತುಂಬಾ ನೆಗೆಟಿವ್ ಆಗುತ್ತೆ, ತುಂಬಾ ಜಗಳಗಳಾಗುತ್ತೆ. ಅಂಡ್ ಅದರಿಂದ ತುಂಬಾ ಜನ ನೋಡ್ತಾರೆ ಬಿಗ್ ಬಾಸ್ ಅಂತ ಅನ್ಕೊಂಡು ಇವ್ರನ್ನ ಹಾಗೆ ಬಿಟ್ಟಿದ್ರೆ ಅಂತ ಕೂಡ ಅನ್ಸುತ್ತೆ ನನಗೆ ಪರ್ಸನಲಿ, ಓಕೆನಾ. ಯಾಕಂದ್ರೆ ತಪ್ಪಾದಾಗ ಹೇಳಿದ್ರೆ ಯಾರು ಬೇಕಾದ್ರೂ ತಿತ್ಕೋತಾರೆ, ಬಟ್ ಅಶ್ವಿನಿ ಗೌಡವ್ರಿಗೆ ಆ ತಪ್ಪನ್ನ ತಿತ್ಕೊಳಕ್ ಬಿಡ್ತಾನೆ ಇಲ್ಲ ಅಂತ ಅನ್ಸುತ್ತೆ. ಒಂದ್ಸಲ ಆದ್ರೂ ಸ್ಟ್ರಿಕ್ಟ್ ಆಗಿ ಕ್ಲಾಸ್ ತಗೋಬೇಕು, ಅವಾಗಲೇ ಗೊತ್ತಾಗುತ್ತೆ ನಮಗೆ ಇವ್ರು ತಿತ್ಕೋತಾರ ಅಥವಾ ಇದೇ ರೀತಿ ಮುಂದುವರಿತಾರ ಅಂತ. ಬಟ್ ಕಾದ್ ನೋಡೋಣ. ಬಟ್ ಏನೇ ಇದ್ರೂ ಕೂಡ ಗಿಲ್ಲಿಯವ್ರ ಬಗ್ಗೆ ಮಾತಾಡಿದಾಗ ಇವ್ರುಗಳ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ ಗಿಲ್ಲಿ ಯಾವ ಥರ ಉರ್ಸಿರ್ಬೋದು ಮತ್ತೆ ಎಷ್ಟು ಮುಂದೆ ಇರ್ಬೋದು ಅಂತ. ನೋಡುವ ಮುಂದೆ.
ಕಾಮಿಡಿ ಬೇರೆ, ನಿಮ್ಮನ್ನ ಚೀಪ್ ಮಾಡೋದು, ಕಂಡಮ್ ಮಾಡೋದು ಬೇರೆ.
ಆ್ಯಂಡ್ ಹೌದು, ಇವಾಗ ಧ್ರುವಂತ್ ಹೇಳ್ತಿರುವಂಥ ಮಾತಲ್ಲ ಅರ್ಥ ಇದೆ. ಕಾಮಿಡಿ ಅನ್ನೋದು ಬೇರೆ, ಆದ್ರೆ ನಿಮ್ಮ ಚೀಪ್ ಮಾಡುವಂಥದ್ದು, ನಿಮ್ಮನ್ನ ಒಂಥರ ಕಡೆ ಇದು ಮಾಡುವಂಥದ್ದು ಬೇರೆ ಅನ್ನೋ ರೀತಿ ಮಾತಾಡ್ತಿದ್ದಾರೆ, ಓಕೆನಾ. ಇದು ನಾನು ಕೂಡ ಒಪ್ಕೋತೀನಿ. ಯಾ ಎಷ್ಟೋ ಜನ ಕೂಡ ಒಂದು ಒಪಿನಿಯನ್ ಇದೆ. ಯಾಕಂದ್ರೆ ಗಿಲ್ಲಿ ಅವ್ರು ಮಾತಾಡ್ತಿರ್ಬೇಕಾದ್ರೆ, ಉರ್ಸಿರ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಒಬ್ಬ ಸ್ಪರ್ಧಿನ ಒಂದು ಕಾಮಿಡಿ ಮಾಡ್ತಿರ್ಬೇಕಾದ್ರೆ, ನಗ್ಸ್ತಿರ್ಬೇಕಾದ್ರೆ ಬೇರೆ ಸ್ಪರ್ಧಿಗಳನ್ನ ಇಟ್ಕೊಂಡೇ ಮಾಡುವಂಥದ್ದು, ಸ್ವಂತವಾಗಿ ಬೇರೆ ಏನೋ ಮಾಡ್ತಾರೆ ಅನ್ನೋಕ್ಕಿಂತ ಹೆಚ್ಚಾಗಿ ತನ್ನನ್ನು ತಾನು ಕಾಲು ಎಳ್ಕೊಳ್ಳುವಂಥದ್ದು, ಪಕ್ಕ ಇರೋರ್ನ ಕಾಲು ಎಳೆಯುವಂಥದ್ದು, ಇದನ್ನೆಲ್ಲ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ಗಿಲ್ಲಿನ ಹೇಟ್ ಮಾಡಲ್ಲ. ಯಾವ್ದಪ್ಪ ಅಂದ್ರೆ ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿ ಯಾರು ಒಬ್ಬರ ಜೊತೆ ಮಾತ್ರ ಹೀಗಿದ್ದಾರಾ? ಇಲ್ಲ, ಎಲ್ಲರ ಜೊತೆನೂ ಹಾಗಿರುವಂಥದ್ದು. ಆ್ಯಂಡ್ ಗಿಲ್ಲಿ ಬೇರೆಯವ್ರು ಯಾರು ಏನಾದರೂ ಮಾಡಿದ್ರೆ ನೆಗೆಟಿವ್ ತಗೋತಾರಾ? ಇಲ್ಲ. ನೀವು ಅಬ್ಸರ್ವ್ ಮಾಡಿ, ಹೆವಿ ಸ್ಪೋರ್ಟಿವ್ ಇದ್ದಾರೆ. ಈಗ Chandraprabha ಅವರು ಎಷ್ಟೆಲ್ಲ ತಂದಿಡಕ್ ನೋಡಿದ್ರು ಗಿಲ್ಲಿ ಮತ್ತೆ ಕಾವ್ಯ ಮಧ್ಯ, ಮತ್ತೆ ಎಷ್ಟೆಲ್ಲ ಏನೆಲ್ಲ ಮಾಡಿದ್ರು, ಆದ್ರೂ ಕೂಡ ಗಿಲ್ಲಿ ಸ್ಪೋರ್ಟಿವ್ ಆಗಿ ತಗೋತಿದ್ದಾರೆ, ಅದನ್ನ ನೆಗೆಟಿವ್ ತಗೊಳಲ್ಲ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಒಂದ್ಸಲ ಮೀಸೆ ಬೋಳಿಸ್ತಾರೆ ಗಿಲ್ಲಿಗೆ, ಓಕೆನಾ. ಅವಾಗಲೂ ಕೂಡ ರಂಪಾಟ ಮಾಡಲಿಲ್ಲ. ಅಲ್ಲೇ ಅರ್ಥ ಆಗುತ್ತೆ ವ್ಯಕ್ತಿ ಕ್ಯಾರೆಕ್ಟರ್ ಏನು ಅಂತ. ರಂಪಾಟ ಮಾಡ್ಬೇಕು ಅಂದ್ರೆ ದೊಡ್ಡದಾಗಿ ಏನೇನೋ ಮಾಡ್ಬೋದಿತ್ತು. ಜೊತೆಗೆ ಸ್ವಿಮ್ಮಿಂಗ್ ಪೂಲ್ಗೆ ಎಷ್ಟು ಸಲ ಇದಾಗ್ತಾರೆ ಗೊತ್ತಾ ರಘುವಣ ಕೂಡ. ಬೇರೆಲ್ಲ ಆಗಿದ್ರೆ ಇಷ್ಟೊತ್ತಿಗೆ ಏನು ದೊಡ್ಡ ರಂಪಾಟ ಆಗೋಗಿರೋದು. ಬಟ್ ಗಿಲ್ಲಿಯ ಕೆಲಸ ಮಾಡಲ್ಲ. ಆ್ಯಂಡ್ ಗಿಲ್ಲಿ ಎಲ್ಲರ ಜೊತೆ ಕೂಡ ಇರುವಂಥದ್ದು ಹಾಗೇನೆ, ಯಾರು ಏನೇ ಮಾಡ್ರು ತಗೋತಾರೆ, ಹಾಗೆ ಕೊಡ್ತಾರೆ. ಸೊ ಆ ರೀತಿ ಕ್ಯಾರೆಕ್ಟರ್ದಿಂದನೇ ಅನ್ಸುತ್ತೆ ಜನಕ್ಕೆ ಗಿಲ್ಲಿ ಬಗ್ಗೆ ತುಂಬಾ ನೆಗೆಟಿವ್ ಅಂತ ಅನ್ಸಲ್ಲ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಗಿಲ್ಲಿ ಯಾರ್ಯಾರಿಗೆ ಟಾಂಟ್ಗಳು ಕೊಡ್ತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ, ಉರ್ಸ್ತಾ ಇರ್ತಾರೆ, ಕಾಮಿಡಿ ಇಟ್ಕೊ ಅವ್ರು ಇಟ್ಕೊಂಡು ಕಾಮಿಡಿ ಮಾಡ್ತಿರ್ತಾರೆ. ಅದನ್ನ ನೋಡಿದಾಗ ತುಂಬಾ ಜನಕ್ಕೆ ಅರ್ಥ ಆಗ್ಬೇಕಾದ್ರೆ ಒಂದು ವಿಷಯ ಏನಪ್ಪಾ ಅಂದ್ರೆ ಗಿಲ್ಲಿ ಅವ್ರು ಏನ್ ಮಾಡ್ತಿರ್ತಾರೆ ಅದನ್ನ ಇಟ್ಕೊಂಡೇ ಮಾಡುವಂಥದ್ದು, ಏನೋ ಸುಳ್ಳು ಹೇಳುವಂಥದ್ದು, ನಾಟಕ ಮಾಡುವಂಥದ್ದು ಏನಿಲ್ಲ. ಇವಾಗ ಯಾವ್ದೋ ವ್ಯಕ್ತಿ, ಈಗ ಅಶ್ವಿನಿ ಗೌಡ ಅಂತ ಅನ್ಕೋಣ, ಅಶ್ವಿನಿ ಗೌಡ ಏನ್ ತಪ್ಪು ಮಾಡಿರ್ತಾರೆ ಅದನ್ನ ಇಟ್ಕೊಂಡೇ ಟಾಂಟ್ ಕೊಡುವಂಥದ್ದು.
ಅದನ್ನಿಟ್ಕೊಂಡೆ ತಮಾಷೆ ಮಾಡೋಂಥದ್ದು, ಅದನ್ನಿಟ್ಕೊಂಡೆ ತರಲೆ ಮಾಡೋಂಥದ್ದು, ಬೇರೆ ಯಾವ್ದನ್ನೂ ಅಲ್ಲ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿ ಯಾವುದೋ ಇವ್ರು ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾರೆ, ಇವ್ರನ್ನು ಮಾತ್ರ ಉಳಿಸುವಂಥ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನಾನು ಕೂಡ ನೆಗೆಟಿವ್ ಮಾತಾಡ್ತಿದ್ದೆ. ಆದರೆ ಗಿಲ್ಲಿನ ಅಬ್ಸರ್ವ್ ಮಾಡಿದ್ರೆ ತಾನು ತುಂಬ ಪ್ರೀತಿಸುವಂಥ ವ್ಯಕ್ತಿಗಳು ರಘುವಣ್ಣನ ಜೊತೆ ನೋಡಿ, ರಿಷಾ ಅವ್ರ ಜೊತೆ ನೋಡಿ, ರಿಷಾ ಅಂತೀನಿ, ಯಾರು ರಕ್ಷಿತ್ ಅವ್ರ ಜೊತೆ ನೋಡಿ, ಕಾವ್ಯರ ಜೊತೆ ನೋಡಿ, ಅವ್ರ ಜೊತೆನೂ ಕೂಡ ಇದೇ ಆಟಗಳು, ಇದೇ ತರಲೆ, ಇದೇ ತಮಾಷೆ ಕಾಲೆಳೆಯುವಂಥದ್ದು. ಆದರೆ ಇಲ್ಲಿ ಇಂಪಾರ್ಟೆಂಟ್ ಆಗುವಂಥದ್ದು ಆ ವ್ಯಕ್ತಿಗಳು ಏನು ಮಾಡ್ತಿದ್ದಾರೆ ಅಂತ ಅಷ್ಟೇ. ನೀವುಗಳು ಕರೆಕ್ಟಾಗಿದ್ಬಿಟ್ರೆ, ನೀವು ಒಳ್ಳೆ ಕೆಲಸ ಮಾಡಿದ್ರೆ ಆ ಒಳ್ಳೆ ಕೆಲಸಗಳು ಇಟ್ಕೊಂಡೇ ತರಲೆ ಮಾಡ್ತಾರೆ ಹೊರತು ನಿಮ್ಮಲ್ಲಿರುವಂಥ ಕೆಟ್ಟತನ ಅಥವಾ ನಿಮ್ಮ ನೀವು ಮಾಡ್ತಿರುವಂಥ ಕೆಟ್ಟ ವಿಷಯನ ಇಟ್ಕೊಂಡು ತರಲೆ ತಮಾಷೆ ಮಾಡಲ್ಲ. ಇದೇ ಕಾವ್ಯ, ಇದೇ ರಕ್ಷಿತಾ, ಇದೇ ರಘುವಣ್ಣ, ಇದೇ ಧನುಷಣ್ಣ, ಬೇರೆಯವ್ರು ಎಲ್ಲರ ಜೊತೆನೂ ತರಲೆ ತಮಾಷೆ ಮಾಡೋದು ನೋಡ್ತಿದ್ದೀವಿ, ಕಾಲೆಳೆಯೋದು ಇದೆಲ್ಲಾನು ನೋಡ್ತಿದ್ದೀವಿ, ಓಕೆನಾ. ಬಟ್ ಅಲ್ಲಿ ಯಾವುದೇ ರೀತಿ ನೆಗೆಟಿವ್ ಅನ್ಸಲ್ಲ. ಯಾಕೆ ಅಂದ್ರೆ ಅಲ್ಲಿರುವಂಥದ್ದು ಪಾಸಿಟಿವ್ ಆಗಿ ಆ ಪಾಸಿಟಿವ್ ಅದನ್ನೇ ಕಾಲೆಳೆಯುವಂಥ ಕೆಲಸ ಮಾಡ್ತಾರೆ ಗಿಲ್ಲಿ, ಓಕೆನಾ. ಫಾರ್ ಎಕ್ಸಾಂಪಲ್ ಕ್ಯಾಪ್ಟನ್ ಆಗಿ ಧನುಷಣ್ಣ ಕಾಣಿಸ್ಕೊಂಡಿಲ್ಲ ಅನ್ನೋದನ್ನ ನೆನೆ ಕಾ ಲೈವಲ್ಲಿ ಕುತ್ಕೊಂಡು ಕಾಲೆಳಿತಾ ಇದ್ರು ಅವ್ರನ್ನ, ಓಕೆನಾ. ಅಂದ್ರೆ ತಮಾಷೆ ತರಲೆ ಮಾಡ್ತಿದ್ರು ಅಂತ ಟಾಂಟ್ಗಳು ಕೊಡ್ತಾ ಇದ್ರು, ಓಕೆನಾ. ಅದು ಫನ್ ಇತ್ತು, ಎಲ್ಲ ನಗ್ತಾ ಇದ್ರು, ಓಕೆನಾ. ಸೊ ಇದು ಯಾಕೆ ಪಾಸಿಟಿವ್ ಆಗಿರುತ್ತೆ ಅಂದ್ರೆ ಆ ಸ್ಪರ್ಧಿಗಳು ಪಾಸಿಟಿವ್ ಆಗಿದ್ದಾರೆ. ಅಂಡ್ ಇಲ್ಲಿ ಧ್ರುವಂತ ಆಗ್ಬೋದು, ಅಶ್ವಿನಿ ಗೌಡ ಆಗ್ಬೋದು, ಇನ್ನೂ ರಿಷಾ ಆಗ್ಬೋದು, ಹಿಂಗೆ ತುಂಬಾ ಜನ ಇದ್ದಾರೆ, ಓಕೆನಾ. ಅವ್ರಗಳ ಬಗ್ಗೆ ಟಾಂಟ್ ಕೊಡುವಂಥದ್ದು, ತಮಾಷೆ ಮಾಡುವಂಥದ್ದು, ತರಲೆ ಮಾಡುವಂಥದ್ದು, ಉರ್ಸೋದು, ಇದೆಲ್ಲ ಯಾಕೆ ಸ್ವಲ್ಪ ಸೀರಿಯಸ್ ಅನ್ಸ್ಬೋದು ಅಂದ್ರೆ ಕೆಲವೊಬ್ರಿಗೆ ಅವ್ರನ್ನ ಕಂಡ್ರೆ ನಿಮ್ಗೆ ಇಷ್ಟ ಇರ್ಬೋದು. ಬಟ್ ಅದನ್ನ ಬಿಟ್ಟು ಇನ್ನೊಂದು ಯೋಚನೆ ಮಾಡಿದಾಗ ಗಿಲ್ಲಿ ಅವ್ರು ಮಾಡ್ತಿರೋದನ್ನೇ ಹೇಳ್ತಿರೋದು, ಮಾಡದಿರೋದು ಏನಾದ್ರು ಹೇಳ್ತಾ ಇದಾರಾ? ಸೊ ಈ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾನು ಅದಕ್ಕೇನೆ ಗಿಲ್ಲಿ ಬಗ್ಗೆ ತುಂಬಾ ನೆಗೆಟಿವ್ ಮಾತಾಡೋಕೆ ಇಷ್ಟಪಡಲ್ಲ, ಯಾಕಂದ್ರೆ ಅಲ್ಲಿ ಇರೋದನ್ನ ಹೇಳ್ತಾ ಇದ್ದಾರೆ, ಜೊತೆಗೆ ಬೇರೆ ಪರ್ಸ್ಪೆಕ್ಟಿವ್ನ ನಮಗೆ ಅರ್ಥ ಮಾಡ್ತಾರೆ ಅಂತ ಕೂಡ ಅನ್ಸುತ್ತೆ ನನಗೆ, ಓಕೆನಾ. ಜೊತೆಗೆ ಇವಾಗ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಇವಾಗ ಧ್ರುವಂತ್ ಏನ್ ಹೇಳ್ತಿದ್ದಾರೆ ಅದು ಸತ್ಯ, ತುಂಬಾ ಜನಕ್ಕೆ ಅನ್ಸುತ್ತೆ ಇನ್ನೊಬ್ಬರನ್ನ ಕಾಲೆಳೆಯುವಂಥದ್ದು, ಇನ್ನೊಬ್ರಿಗೆ ಟಾಂಟ್ ಕೊಡುವಂಥದ್ದು ಒಂದು ಕಾಮಿಡಿನ ಅಂತ. ಬಟ್ ಇಲ್ಲಿ ಕಾಮಿಡಿ ಮಾಡ್ತಾನೆ, ನಮಗೆ ರಿಯಾಲಿಟಿ ಇದು ಕಾಮಿಡಿ ಅಂತ ಅನ್ಕೊಂಡ್ರೆ ಕಾಮಿಡಿ, ಬಟ್ ನೀವು ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಎಲ್ಲರ ಮುಖವಾಡಗಳನ್ನ ಕಳ್ಚಿ ಬಿಡಿಸ್ತಾ ಇರುವಂಥದ್ದು ಯಾರಪ್ಪ ಅಂದ್ರೆ ಅದು ಗಿಲ್ಲಿ. ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇದು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಸುತ್ತೆ ಇವಾಗ, ಓಕೆನಾ.
ನಾಜೂಕು ಅನ್ನೋದ್ ಕಲ್ತ್ಕೊಳ್ಳಿಲ್ಲ ಪರಿಜ್ಞಾನ.
ಆ್ಯಂಡ್ ಇದನ್ನ ನೋಡಿದ್ದೀನಿ. ಆ್ಯಂಡ್ ಇವಾಗ ಏನ್ ಗೊತ್ತಾ, ಒಂದು ನಿಮಿಷ ಕೇಳಿಸ್ಕೊಳ್ಳಿ,
ಚೀಪ್ ಮಾಡೋದು, ಕಂಡಮ್ ಮಾಡೋದು ಬೇರೆ.
ನಯ ನಾಜೂಕು ಅನ್ನೋದ್ ಕಲ್ತ್ಕೊಳ್ಳಿಲ್ಲ.
ಯಾರು ಯಾರಿಗೆ ಹೇಳ್ತಿದ್ದಾರೆ, ರಿಷಾ ಅವರು. ಸೊ ಇವ್ರು ಹೇಳ್ತಿರೋದು ಸರಿ, ಒಪ್ಕೊಳ್ಳೋಣ, ನಾ ಏನ್ ಆಜುಕ ಇದನ್ನ ಕಲ್ತ್ಕೊ ಇರಬೇಕು ಅನ್ನೋದು ನಿಜ. ಬಟ್ ಹಂಗೆ ಇದು ಬಿಟ್ರೆ ನೋಡೋರ್ಗೆ ಬೇಜಾರಾಗೋಗುತ್ತೆ, ಅಷ್ಟು ಎಂಟರ್ಟೈನ್ಮೆಂಟ್ ಸಿಗಲ್ಲ. ಇವಾಗ ಗಿಲ್ಲಿ ಏನಿದ್ದಾರೆ ಅದೇ ಚಂದ, ಅದು ಕೂಡ ತಮಾಷೆ ಮಾಡ್ಕೊಂಡು ತರಲೆ ಮಾಡ್ಕೊಂಡು. ಆ್ಯಂಡ್ ರಿಷ್ ಅವರು ಕೂಡ ಅವ್ರು ಹಂಗಿದ್ದಾರೆ ಅಂತ ಕೂಡ ಕ್ವಶನ್ ಮಾಡ್ಕೋಬೇಕಾಗತ್ತೆ. ಬಟ್ ಏನ್ ಗೊತ್ತಾ, ರಿಷಾ ಅವ್ರ ಬಗ್ಗೆ ನಾನು ಲೈವಲ್ಲಿ ನೋಡಿದಾಗ ಒಂದು ವಿಷಯ ಅರ್ಥ ಆಯ್ತು. ಗಿಲ್ಲಿ ಮತ್ತೆ ರಿಷಾ ಆಗ್ಬೋದು, ಅಶ್ವಿನಿ ಗೌಡ ಆಗ್ಬೋದು, ಇವ್ರುಗಳ ಮಧ್ಯ ಎಷ್ಟೇ ಕ್ಲಾಶ್ಗಳು ಬರ್ಬೋದು, ಎಷ್ಟೇ ಫೈಟ್ಗಳಾಗ್ಬೋದು, ಬಟ್ ಅವ್ರುಗಳು ತುಂಬಾ ಚೆನ್ನಾಗಿದ್ದಾರೆ. ಆ್ಯಂಡ್ ಇಬ್ರು ಕೂಡ ರೆಸ್ಪೆಕ್ಟ್ ಮಾಡ್ತಾರೆ, ತಮಾಷೆ ತರಲೆಗಳಿದ್ರು ಕೂಡ ರೆಸ್ಪೆಕ್ಟ್ ಮಾಡ್ತಾರೆ, ದ್ವೇಷ ಅನ್ನೋದು ಅವ್ರ ತಮಾಷೆಗಳಿಲ್ಲ. ಆ್ಯಂಡ್ ಇವಾಗಲೂ ಕೂಡ ನೀವು ಅನ್ಕೋಬೋದು ರಿಷ್ ಅವ್ರಿಗೆ ಮಾತಾಡ್ತಾರೆ ಅಂದ್ಬಿಟ್ಟು ಅವ್ರನ್ನ ಹೇಟ್ ಮಾಡ್ಬೋದು, ಓಕೆನಾ. ಬಟ್ ನೆನ್ನೆ ಲೈವ್ ನೋಡ್ತಿರ್ಬೇಕಾದ್ರೆ ಗಿಲ್ಲಿ ತುಂಬಾ ರೇಗಿಸ್ತಾ ಇದ್ರು, ಗಿಲ್ಲಿನ ಇವ್ರು ತುಂಬಾ ರೇಗಿಸ್ತಾ ಇದ್ರು. ಆ್ಯಂಡ್ ಲೈವ್ ನೋಡೋರಿಗೆ ಬೇರೆನೇ ಕಾಣಿಸುತ್ತೆ ಈ ಬಿಗ್ ಬಾಸ್ ಮೇಲೆ ಅಂತಲೇ ಹೇಳ್ಬೋದು. ಯಾರು ಕೂಡ ಇಷ್ಟೊಂದು ನೆಗೆಟಿವ್ ಕಾಣಿಸಲ್ಲ, because ತಮಾಷೆ ತರಲೆ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ.
ಪರಿಜ್ಞಾನ ಇಲ್ಲ.
ನಿನಗೆ ಇಲ್ಲ, ಅದು ಬೇರೆ ಪ್ರಶ್ನೆ.
ಇದು ಕೂಡ ತಮಾಷೆ.
ಒಂದು ಒಳ್ಳೆ ನಿನ್ ಬಗ್ಗೆ ಮಾರ್ರೆ.
ನಿನ್ ಬಗ್ಗೆ
ಯಾರು ಯಾರ ಬಗ್ಗೆ ಮಾತಾಡ್ತಾರೆ ನೋಡಪ್ಪ. ನಾನು ಆ್ಯಕ್ಚುಲಿ ನಿಜ ಹೇಳ್ತೀನಿ, ಧ್ರುವಂತ್ ಬಗ್ಗೆ ನನಗೆ ತುಂಬ ಅಂದರೆ ತುಂಬ ಪಾಸಿಟಿವ್ ಒಪಿನಿಯನ್ ಇತ್ತು. ಎಲ್ಲೋ ಒಂದು ಕಡೆ ಬೇಜಾರಾಗ್ತಿತ್ತು, ಸುದೀಪ್ ಅಣ್ಣ ಅವರು ಪದೇ ಪದೇ ಕ್ವಶನ್ ಮಾಡೋದು, ಬೇರೆ ಸ್ಪರ್ಧಿಗಳು ಬಂದು ಕ್ವಶನ್ ಮಾಡೋದು, ಇವ್ರಿಗೆ ತುಂಬ ಮೆಂಟಲಿ ತುಂಬ ಡಿಸ್ಟರ್ಬ್ ಮಾಡ್ತದೆ, ತುಂಬ ಕಷ್ಟ ಆಗ್ತದೆ ಪಾಪ ವ್ಯಕ್ತಿಗೆ, ಇವರೆಲ್ಲ ತಪ್ಪು ಮಾಡ್ತಾರೆ ಅಂತ ನಾನೇ ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಓಕೆನಾ. ಬಟ್ ಸುದೀಪ್ ಅಣ್ಣ ಹೇಳಿದ ನೀವು ಪ್ರೂವ್ ಮಾಡ್ಬಿಟ್ರು, ಫೇಕ್ ಅನ್ನೋ ರೀತಿ, ರಿಯಲ್ ಇಲ್ಲ ಅನ್ನೋ ರೀತಿ ಪ್ರೂವ್ ಮಾಡ್ಬಿಟ್ರು ಅಂತ ಅನಿಸ್ತು. ಆ್ಯಕ್ಚುಲಿ ನನಗೆ ಧ್ರುವಂತ್ ಮೊದಲೇನಿದ್ರು ಆ ಕೇರಿಂಗ್ ಪರ್ಸನ್ ಆ್ಯಂಡ್ ಇನ್ನೊಬ್ಬರ ಬಗ್ಗೆ ವರಿ ಮಾಡ್ತಿದ್ದಾಗ್ಬೋದು, ಮಲ್ಲಮ್ಮ ಜೊತೆ ಇದ್ದಿದ್ದಂಥದ್ದಾಗ್ಬೋದು, ರಶೀದ್ ಅವ್ರ ಜೊತೆ ಮೊದಲಿದ್ದಂಥ ರೀತಿ ಆಗ್ಬೋದು, ಇವೆಲ್ಲ ನಂಗೆ ತುಂಬ ಇಷ್ಟ ಆಗ್ತಿತ್ತು. ಆ್ಯಂಡ್ ನಂಗೆ ಯಾವತ್ತೂ ಕೂಡ ನಾಟಕ ಅಂತ ಅನಿಸ್ತಿಲ್ಲ. ಆದರೆ ಇವಾಗ ಧ್ರುವಂತ್ ತುಂಬ ಚೇಂಜ್ ಆಗಿದ್ದಾರೆ. ಚೇಂಜ್ ಆದರೂ ಪರವಾಗಿಲ್ಲ, ಕಾಣಿಸ್ಕೊಳ್ಳೋದು ತಪ್ಪಲ್ಲ, ಓಕೆನಾ. ಆದರೆ ಬದಲಾಗುವಂಥ ರೀತಿಲಿ ಒಳ್ಳೆ ರೀತಿ ಇರಬೇಕಾಗುತ್ತೆ. ಆ್ಯಂಡ್ ನೀವು ಮೊದಲು ಕ್ಯಾರೆಕ್ಟರ್ ಇತ್ತಲ್ಲ, ಅದೇ ತುಂಬ ಜನಕ್ಕೆ ಇಷ್ಟ ಆಗ್ತಿತ್ತು ಅನ್ಸುತ್ತೆ. ಬಟ್ ಇವಾಗ ನೀವು ಇರುವಂಥ ರೀತಿ ಮತ್ತು ನಡ್ಕೋತಿರುವಂಥ ರೀತಿ ಏನಿದೆ, ಮಾತಾಡುವಂಥ ರೀತಿ ಏನಿದೆ, ಅದು ಇವ್ರು ನಿಜವಾಗ್ಲೂ ಏನಿದ್ದಾರೆ ಅಂತ ತೋರಿಸ್ತಾ ಇದೆ. ಬಟ್ ಬೇಜಾರಾಗೋದೇನಂದ್ರೆ ಆ ಥರ ಇರಬಾರ್ದಾಗಿತ್ತು. ನಾವೇನು ಅನ್ಕೊಂಡಿದ್ವಿ ಅದೇ ಧ್ರುವಂತ ಆಗಿದ್ರು ಚೆನ್ನಾಗಿರೋ ಅಂತ ಅನ್ಸುತ್ತೆ. Because physically ಚೆನ್ನಾಗಿದ್ರು, ಸ್ಟ್ರಾಂಗ್ ಆಗಿದ್ರು, ಪ್ರೂವ್ ಮಾಡ್ಕೋಬಾಯ್ತು. ಆ್ಯಂಡ್ ಕ್ಯಾರೆಕ್ಟರ್ ವೈಸ್ ಕೂಡ ತುಂಬ ಇಷ್ಟ ಆಗ್ತಿತ್ತು. ಬಟ್ ಇವಾಗಂತೂ ಅವ್ರು ಯಾಕೋ ದಾರಿ ತಪ್ಪಿದ್ರೆ ಅಂತ ಅನ್ಸುತ್ತೆ. ಇದನ್ನ ಮ್ಯಾನಿಪುಲೇಟ್ ಆಗಿದ್ದಾರೆ ಅಂತ ಅಂತೀರಾ ಅಥವಾ ಇದೇ ನಿಜವಾದ ಕ್ಯಾರೆಕ್ಟರ್ ಅಂತೀರಾ, ಏನು ಕತೆ ನೀವು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ನೋಡೋಣ.
ತುಂಬಾ ಒಳ್ಳೇದ್ ಮಾಡ್ತಾ ಇರ್ತಾರೆ ಕಣಪ್ಪ.
ಆ್ಯಂಡ್ ಗಿಲ್ಲಿ ಬಗ್ಗೆ ಬಿಗ್ ಬಾಸ್ ಮೇಲೆ ನೋಡಿರುವಂಥ ಸ್ಪರ್ಧೆಗಳು ಏನು ಮಾತಾಡ್ಕೋತಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಆಲ್ರೆಡಿ ಎರಡು ಗ್ರೂಪ್ ಆಗಿದೆ. ಒಂದು ಗ್ರೂಪಲ್ಲಂತೂ ನೆಗೆಟಿವ್ ಬಂದೇ ಬರುತ್ತೆ, ಬಟ್ ಇನ್ನೊಂದು ಗ್ರೂಪಲ್ಲಿ ತುಂಬ ಪಾಸಿಟಿವ್ ಅಂತ ಇದ್ದೇ ಇದೆ. ಬಟ್ ಆದರೆ ಒಂದಂತೂ ಒಪಿನಿಯನ್ ಸತ್ಯ, ಗಿಲ್ಲಿ ಉರ್ಸುವಂಥದ್ದನ್ನ ತುಂಬ ಜನ ಇಷ್ಟಪಡಲ್ಲ ಬಿಗ್ ಬಾಸ್ ಮೇಲೆ. ಯಾಕಂದ್ರೆ ಉರ್ಸ್ಕೊಳ್ಳೋರ್ಗೆ ಯಾರಿಗಾದ್ರು ಕಷ್ಟ ಆಗೇ ಆಗುತ್ತೆ. ಸೊ ಹಾಗೆ ಇಲ್ಲಿರುವಂಥ ಸ್ಪರ್ಧೆಗಳು ಹೇಳ್ತಿರೋದು ಕೂಡ ಅದನ್ನು ತಪ್ಪು ಅಂತ ಹೇಳಲ್ಲ. ಬಟ್ ನಾನು ನಮ್ಮ ಆಡಿಯನ್ಸ್ ಪರ್ಸ್ಪೆಕ್ಟಿವ್ ಹೇಳ್ತಿದ್ದೀನಿ. ಬಟ್ ಇಲ್ಲಿ ಬಿಗ್ ಬಾಸ್ ಮನೆ ಸ್ಪರ್ಧೆಗಳು ಏನು ಪಾಯಿಂಟ್ ಹೇಳ್ತಿದ್ದಾರೆ, ಗಿಲ್ಲಿ ನೀನು ಈ ಕಾಮಿಡಿ ಅನ್ನೋ ಹೆಸರಲ್ಲಿ ನಮಗೆ ಟಾಂಟ್ ಕೊಡ್ತಿದ್ಯಾ, ಉರ್ಸ್ತಿದ್ಯಾ, ಇದೆಲ್ಲ ಸತ್ಯ, ಅದು ಸುಳ್ಳಂತೂ ಅಲ್ಲ. ಬಟ್ ಆ ಸತ್ಯದಲ್ಲೂ ಕೂಡ ಬರೀ ಕಾಮಿಡಿ ಇಲ್ಲ, ಓಕೆನಾ. ಅಲ್ಲಿ ಒಂದು ಮುಖವಾಡ ಕಳಚುವಂಥ ಪ್ರಯತ್ನ ಕೂಡ ಇದೆ, ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ.
ನೀನು ಬೇರೆಯವ್ರ ಕಾಲು ಎಳಿದ್ರೆ ತೋರ್ಸು ನೀನೇನು.
ಚಾಲೆಂಜ್ ಇದು,
ಮಾಡಿದಕ್ಕೆ ಕಣೆ ಕಿಚನ್ ಚಪ್ಪಳೆ ಬಂದಿರೋದು.
ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನು ಗೊತ್ತಾ, ಇದು ಸೇಮ್ ಅದಕ್ಕೆ ಲಿಂಕ್ ಮಾಡಿಬಿಟ್ರೆ ಚೆನ್ನಾಗಿರಲ್ಲ. ಯಾಕಂದ್ರೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದೊಂದು ಸ್ಟ್ಯಾಂಡ್ ತಗೊಂಡಿದ್ದಕ್ಕೆ, ಒಂದು ಕ್ಯಾರೆಕ್ಟರ್ನ ತೋರಿಸಿದ್ದಕ್ಕೆ, ಅದಕ್ಕೋಸ್ಕರ ಸಿಕ್ಕಿರುವಂಥದ್ದು. ಆ್ಯಂಡ್ ಕಿಚ್ಚನ ಚಪ್ಪಾಳೆ ಇದಕ್ಕಲ್ಲ ಸಿಕ್ಕಿರುವಂಥದ್ದು, ಕಾಲು ಎಳಿದಿರೋದು ಇದು ಮಾಡ್ತಿದ್ಯಲ್ಲ ಅದನ್ನ ಮಾಡ್ದಂಗೆ ಇದು ಮಾಡು ಅಂತ ಹೇಳೋ ರೀತಿ ಇದೆ ಇದು. ಬಟ್ ಏನಪ್ಪ ಅಂದರೆ ಗಿಲ್ಲಿ ಪರ್ಸ್ಪೆಕ್ಟಿವ್ ಬೇರೆ ಇದೆ. ಬಟ್ ಕಿಚ್ಚನ ಚಪ್ಪಾಳೆನ ಇಲ್ಲಿಗೆ ಈ ಸಿಚುವೇಶನ್ ತರೋದಿದೆಯಲ್ಲ, ಅದು ತಪ್ಪು ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ನನ್ನ ಬಗ್ಗೆ ಏನೂ ಮಾತಾಡಬಾರ್ದು.
ಇಲ್ಲ.
ಧ್ರುವಂತ್ಗೆ ನಾನು ಒಂದು ವಿಷಯ ಹೇಳ್ತೀನಿ, ಧ್ರುವಂತ್ ಬಗ್ಗೆ ಎರಡು ಮೂರು ದಿನದಿಂದ ನಾನು ಲೈವ್ ನೋಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಗಿಲ್ಲಿ ಉರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವರು ಟ್ರಿಗರ್ ಆದಲ್ಲೂ ಆಗೋದಲ್ಲೂ ಕೂಡ ಅರ್ಥ ಇದೆ. ಯಾಕಂದ್ರೆ ಯಾರಿಗ್ಯಾರು ಅಷ್ಟೇ ಟಾಂಟ್ ಕೊಡ್ತಾ ಇರ್ಬೋದು, ನಮಗೆಲ್ಲ ಸರಿ ಅಂತ ಅನ್ಸ್ಬೋದು ನೋಡೋರ್ಗೆ, ಓಕೆನಾ, ಸತ್ಯತನ ಹೇಳ್ತಿರೋದಂತ. ಬಟ್ ಆ ವ್ಯಕ್ತಿ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ ತುಂಬಾ ಕಷ್ಟ ಆಗುತ್ತೆ. ಎಷ್ಟು ಅಂತ ಉರ್ಸ್ದಾಗ ತಡ್ಕೊಳಕ್ಕಾಗತ್ತೆ ಇವರು? ಬೇಕಾದ್ರೆ ಕೋಪ ಮಾಡ್ಕೊಂಡು ಜಗಳ ಆಡ್ಬಿಟ್ಟು ಮುಗಿಸ್ಬಿಟ್ರೆ ಬೇರೆ ಕತೆ. ಬಟ್ ಗಿಲ್ಲಿಯ ಕೆಲಸ ಮಾಡಲ್ಲ, ಉರ್ಸೋದು ಜಾಸ್ತಿ, ಟಾಂಟ್ ಕೊಡೋದು ಜಾಸ್ತಿ, ಕಾಮಿಡಿ ಮಾಡ್ಕೋತಾನೆ, ನಮ್ಮಲ್ಲಿರುವಂಥ ವಿಷಯಗಳನ್ನ ನಗ್ನಾಗ್ತಾನೆ ಹಾಕೋ ಗುಂಬಿಡ್ತಾನೆ, ನಾವು ಕೂಡ ನಗ್ನಾಗ್ತಾನೆ ಗುಮ್ಮಿಸ್ಕೋಬೇಕು, ಈ ತರ ಫೀಲ್ ಬರಬೇಕು, ಆ ತರ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಇಲ್ಲಿ ಕ್ಲಿಯರ್ ಆಗಿ ಧ್ರುವಂತ್ ಪಾಯಿಂಟ್ ಕೂಡ ರೈಟ್ ಇದೆ. ಬಟ್ ಏನಪ್ಪಾ ಅಂದ್ರೆ ನಮಗೆ ಇಷ್ಟ ಆಗುವಂಥದ್ದು ಗಿಲ್ಲಿ ಅವರ ಪರ್ಸ್ಪೆಕ್ಟಿವ್ ಅಂತ ಅನ್ಸುತ್ತೆ ಅಷ್ಟೇನೆ.
ಮಾತಾಡ್ತೀನಿ.
ನೀನು ಬೇರೆಯವ್ರನ್ನ ಇದು ಮಾಡ್ಕೊಂಡು ಮಾಡ್ಬೇಡ ಗಿಲ್ಲಿ.
ಸರಿಯಾ?
ನನ್ನಿಂದ ನೀನ್ ತಗೋಬೇಡ ಫುಟೇಜು.
ಕಿರ್ಚ್ತಾವ್ರೆ ಗಿಲ್ಲಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು.
ನನಗೆ ಒಂದು ವಿಷಯ ಆಗಲ್ಲ, ಅರ್ಥ ಆಗಲ್ಲ ಗುರು. ಅಶ್ವಿನಿ ಗೌಡರ್ ಇದರಲ್ಲಿ ಅವ್ರು ಯಾರೋ ಒಬ್ರು ಹೋದ್ರು ಅಂದ್ರೆ ಇನ್ನೊಬ್ರು ಯಾರೋ ಬರ್ತಾರೆ. ಆ್ಯಂಡ್ ಪ್ರತಿಯೊಬ್ರು ಕೂಡ ಅವ್ರ ಜೊತೆ ಬಂದವರು ಬೇರೆ ಥರನೇ ಕಾಣಿಸ್ಕೋತಾರಲ್ಲ, ಯಾಕೆ? ಅವ್ರ ಜೊತೆ ಇದ್ದವ್ರು ಹೊರಗಡೆ ಬಂದ್ರು ಅಂದ್ರೆ ಇನ್ನೂ ಪಾಸಿಟಿವ್ ಆಗುತ್ತೆ, ಅಶ್ವಿನಿ ಗೌಡರ ಜೊತೆ ಹೋದ್ರೆ ನೆಗೆಟಿವ್ ಆಗುತ್ತೆ. ಆ್ಯಂಡ್ ನೆಗೆಟಿವ್ ಕೂಡ ಬಿಹೇವ್ ಕೂಡ ಮಾಡ್ತಾರೆ, ಅವ್ರ ಡಿಸಿಷನ್ ಕೂಡ ಅದೇ ರೀತಿ ಇರುತ್ತೆ. ಅಂದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರಾ? ಆ್ಯಂಡ್ ಇವ್ರು ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅನ್ನೋದೇ ಆದ್ರೆ ಮ್ಯಾನಿಪುಲೇಟ್ ಆಗ್ತಿರೋಂಥವ್ರು ಅಷ್ಟೊಂದು ದಡ್ರಿದಾರ, ಅವ್ರಿಗೆ ಅರ್ಥ ಆಗ್ತಿಲ್ವಾ? ಆ್ಯಂಡ್ ಮ್ಯಾನಿಪುಲೇಟ್ ಮಾಡೋ ಅಷ್ಟು ಕೆಪಾಸಿಟಿ ಇದೆಯಾ ಅಶ್ವಿನಿ ಗೌಡ ಅವ್ರಿಗೆ? ಆ್ಯಂಡ್ ಅವ್ರು ಎಷ್ಟು ಸಖತ್ತಾಗಿ ಆಟ ಆಡ್ತಾರೆ ಮೈಂಡ್ ಗೇಮ್ ಆಗಿರ. ಬಟ್ ಇಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಬರೀ ಅಶ್ವಿನಿ ಗೌಡವ್ರನ್ನೇ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಬುದ್ಧಿವಂತರಿದ್ದಾರೆ, ದೊಡ್ಡವರಿದ್ದಾರೆ, ಅವ್ರಿಗೆ ಅರ್ಥ ಆಗಬೇಕು ನಾವೇನು ಮಾಡ್ತಿದೀವಿ ಅಂತ. ಅದನ್ನ ಅರ್ಥ ಮಾಡ್ಕೊಳ್ಳೋಂಗೆ ಆಡ್ತಿರೋರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಇಲ್ಲಿ ಧ್ರುವಂತ್ ಕೂಡ ಕ್ವಶನ್ ಮಾಡೋದು ಕೂಡ ನಾನು ತಪ್ಪು ಅಂತ ಹೇಳಲ್ಲ. ಯಾಕಂದ್ರೆ ಧ್ರುವಂತ್ಗೆ ಎರಡು ಮೂರು ಎರಡು ಮೂರು ದಿನದಿಂದ ಲೈವ್ ಉರ್ಸ್ತಿರೋ ರೀತಿ ನೋಡಿದಾಗ ನನಗೆ ಪರ್ಸನಲಿ ಗೊತ್ತಾಗುತ್ತೆ ಅದು ತುಂಬಾ ಕಷ್ಟ ಅದನ್ನು ತಗೊಳ್ಳೋದಕ್ಕೆ. ಸೊ ಹಾಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಈ ಥರ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ ಗಿಲ್ಲಿ ಅವರ ತಮಾಷೆಗಳನ್ನ, ಕಾಮಿಡಿಗಳನ್ನ ಅವ್ರು ಟಾಂಟ್ ಮಾಡ್ತಿರೋದು ಅಂತ ಅನ್ಕೊಂಡು, ಟಾಂಟ್ ಮಾಡೋದ್ರಿಂದ ಕಾಲೆಳೆಯೋದ್ರಿಂದನೇ ತಮಾಷೆ ಮಾಡ್ತೀನಿ ಅಂತ ಏನಾರು ಅನ್ಕೊಂಡ್ರೆ ಅದು ತುಂಬಾ ಜನ ದಡ್ಡತನ ಕೂಡ ಆಗ್ಬೋದು. ಗಿಲ್ಲಿ ತಮಾಷೆ ಮಾಡ್ತಾ ಕಾಮಿಡಿ ಮಾಡ್ತಾ ಅವ್ರು ಮಾಡ್ತಿರೋ ತಪ್ಪುಗಳನ್ನ ಜನಗಳಿಗೆ ಅರ್ಥ ಮಾಡ್ಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಹೇಗೆ ಗೊತ್ತಾ ಗೈಸ್, ಹೆಂಗ್ ನೋಡ್ತೀವಿ ಹಂಗೆ ಹೋಗ್ತಾ ಇರುತ್ತೆ ವಿಷಯಗಳಷ್ಟೇ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ತಮ್ಮ ಆಟನ ತುಂಬ ಚೆನ್ನಾಗಿ ಆಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಏನಪ್ಪ ಅಂದ್ರೆ ಬೇರೆ ಸ್ಪರ್ಧಿಗಳಿಗೆ ಅರ್ಥ ಆಗ್ತಿಲ್ಲ ಅನ್ನೋದೇ ಪ್ರಶ್ನೆ ಇಲ್ಲಿ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಕ್ ಬರ್ತಿದೆ ಅಂದರೆ ಎಷ್ಟು ಮಟ್ಟಿಗೆ ಮ್ಯಾನಿಪುಲೇಟ್ ಆಗ್ತಿದ್ದಾರೆ ಇಲ್ಲಿ ಇರುವಂಥ ಸ್ಪರ್ಧಿಗಳು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಕಷ್ಟ ಇದೆ, ಸೊ ನೋಡುವ. ಆ್ಯಂಡ್ ಇವಾಗ ಒಂದಿಷ್ಟು ಮಾತುಕತೆ ಆಗ್ತಿದೆ ಅಲ್ವಾ, ಇದು ಎಪಿಸೋಡ್ ಅಷ್ಟು ಮಟ್ಟಿಗೆ ಇರೋದಿಲ್ಲ. ಬಟ್ ಏನಂದ್ರೆ ಇನ್ಮೇಲಾದ್ರೂ ಅಸಲಿ ಆಟ ಶುರುವಾಗುತ್ತೆ ಅಂತ ಕಾದ್ ನೋಡೋಣ. ಆದ್ರೆ ಸಾಕು ಗುರು, ಇಲ್ಲಾಂದ್ರೆ ಒಂದ್ ಸೈಡ್ ವಿನ್ನರ್ ಆಗಿದ್ದಾರೆ ಆಲ್ರೆಡಿ ಗಿಲ್ಲಿ, ಯಾರೋ ಬೇರೆಯವರೆಲ್ಲರೂ ಕೂಡ ರನ್ನರ್ ಅಪ್ಗೋಸ್ಕರ ಫೈಟ್ ಮಾಡ್ಬೇಕಷ್ಟೇನೆ, ಆ ಥರ ಹೋಗುತ್ತೆ. ಹಾಗಾಗಿ ಇನ್ಮೇಲಾದ್ರೂ ಫೈಟ್ನ ಕೊಡ್ರಿ, ಮಾತಾಡ್ರಿ, ಜಗಳಾರು ಮಾಡಿ, ಸಖತ್ತ ಫೈಟ್ ಕೊಡಿ, ಎಂಟರ್ಟೈನ್ಮೆಂಟ್ ಮಾಡಿ ಅಷ್ಟೇ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.